ಮಂಡ್ಯದ ಕೆರಗೋಡು ಗ್ರಾಮದಿಂದ ಹೊರಟ ಪ್ರತಿಭಟನಾಕಾರರು ಮಂಡ್ಯದ ಕನಕ ವಿದ್ಯಾರ್ಥಿ ನಿಲಯ ಹಾಗೂ ಸಂಗೊಳ್ಳಿರಾಯಣ್ಣ ಪ್ರತಿಮೆಯ ಮೇಲೆ ಕಲ್ಲು ತೂರಾಟ ಮಾಡಿದ ಘಟನೆಯನ್ನು ಖಂಡಿಸಿ ಅರಕಲಗೂಡು ತಾಲೂಕು ಕುರುಬರ ಸಂಘವು ಪತ್ರಿಕಾಗೋಷ್ಠಿ ನಡೆಸಿದರು. ಪ್ರತಿಭಟನಾಕಾರರು ಮಂಡ್ಯದ ಕನಕ ವಿದ್ಯಾರ್ಥಿ ನಿಲಯ ಹಾಗೂ ಸಂಗೊಳ್ಳಿರಾಯಣ್ಣ ಪ್ರತಿಮೆಯ ಮೇಲೆ ಕಲ್ಲು ತೂರಾಟ ಮಾಡಿದ ಘಟನೆಯು ಬಜರಂಗದಳದವರು ಹಾಗೂ ವಿಶ್ವ ಹಿಂದೂ ಪರಿಷತ್ತಿನ ಕೆಲವು ಕಿಡಿಗೇಡಿಗಳು ನಮ್ಮ ಸಮುದಾಯಕ್ಕೆ ಸೇರಿದ ಕನಕ ವಿದ್ಯಾರ್ಥಿ ನಿಲಯದ ಕಿಟಕಿ ಬಾಗಿಲುಗಳ ಗಾಜುಗಳನ್ನು ಹೊಡೆದು ಹಾಗೂ ಸಂಗೊಳ್ಳಿರಾಯಣ್ಣ ಅವರ ಪ್ರತಿಮೆಯನ್ನು ಭಗ್ನಗೊಳಿಸಿರುತ್ತಾರೆ. ಈ ಕೃತ್ಯವನ್ನು ಎಸಗಿರುವ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕು ಹಾಗೂ ಸಂಗೊಳ್ಳಿರಾಯಣ್ಣ ಹಾಗೂ ಕನಕ ವಿದ್ಯಾರ್ಥಿ ಭವನಕ್ಕೆ ಆಗಿರುವ ಹಾನಿಯನ್ನು ಸದರಿ ಹಾನಿ ಮಾಡಿದ ವ್ಯಕ್ತಿಗಳೇ ಭರಿಸಬೇಕು ಹಾಗೂ ಅವರ ವಿರುದ್ಧ ಕೂಡಲೇ ಎಫ್ಐಆರ್ ಮಾಡಬೇಕೆಂದು ಆಗ್ರಹಿಸುತ್ತೇವೆ. ಕುರುಬ ಸಮಾಜದಲ್ಲಿ ಜನಿಸಿರುವ ನಾವು ಸಹ ಹಿಂದೂಗಳೇ. ಹಿಂದುತ್ವ ನಿಮ್ಮಗಳ ಸ್ವತ್ತೇನಲ್ಲ, ನಮ್ಮಗಳ ಸ್ವತ್ತು ಕೂಡ ಹೌದು. ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ಜಾತಿ ಜಾತಿಗಳ ನಡುವೆ ಜಗಳವಾಡಿಸಿ ತಮ್ಮ ಕಾರ್ಯ ಸಾಧಿಸುವ ಹುನ್ನಾರವನ್ನು ಇಟ್ಟುಕೊಂಡು ಈ ಕೃತ್ಯವನ್ನು ಮಾಡಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ಕೃತ್ಯವನ್ನು ಮಾಡಿದ ಎಲ್ಲಾ ಸದಸ್ಯರನ್ನು ಕೂಡಲೇ ಬಂಧಿಸದಿದ್ದಲ್ಲಿ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ನಡೆಸಲಾಗುವುದು ಎಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಖಜಾಂಚಿ ಕುಮಾರಸ್ವಾಮಿ, ನಿರ್ದೇಶಕರಾದ ಉದೇಶ್, ವಕೀಲರಾದ ಮಹೇಶ್, ಮುಖಂಡರಾದ ಮೋಹನ್ ಉಪಸ್ಥಿತರಿದ್ದರು.
ಅವರವರ ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರವಾಗಿ ಜಾತಿ ಜಾತಿಗಳನ್ನ ಹೊಡೆದಾಡಿಸಿ ಅಮಾಯಕರನ್ನ ಬಲಿ ಕೊಡ್ತಾ ಇದ್ದಾರೆ. ದಯಮಾಡಿ ಈ ಕೃತ್ಯವನ್ನ ಯಾವುದೇ ರಾಜಕೀಯ ಪಕ್ಷಗಳು ಮಾಡ್ಲಿಕ್ಕೆ ಹೋಗ್ದೇನೆ ನಮ್ಮಲ್ಲಿ ಪ್ರೀತಿ ವಾತ್ಸಲ್ಯದಿಂದ ಬದುಕಲಿಕ್ಕೆ ಅನುವು ಮಾಡಿಕೊಡ್ಬೇಕು ಅಂತ ಈ ಮೂಲಕ ಮನವಿಯನ್ನು ಮಾಡ್ಕೊಳ್ತೀವಿ. ಏನು ನಾವು ಕೂಡ ಹಿಂದೂಗಳೇ, ನಾವು ಕುರುಬ ಸಮಾಜದಲ್ಲಿ ಹುಟ್ಟಿದ್ರು ಸಹ ನಾವು ಕೂಡ ಹಿಂದೂಗಳೇ. ಹಿಂದುತ್ವ ಯಾರ ಒಬ್ಬರ ಸತ್ತಲ್ಲ, ಹಿಂದುತ್ವದಲ್ಲಿ ಅನೇಕ ಜಾತಿಗಳಿದ್ದಾವೆ. ನಾವು ಹಿಂದೂಗಳು ಅಂತ ಹೇಳ್ಕೊಂಡು ಅವ್ರವ್ರ ಬೇಳೆ ಬೇಯಿಸ್ಕೊಳ್ಳೋದು ಬೇಡ. ಹಿಂದೂಗಳೆಲ್ಲ ಯಾವುದೇ ಒಂದು ಜಾತಿ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಇವತ್ತು ಸೀಮಿತವಾಗಿಲ್ಲ. ಎಲ್ಲ ರಾಜಕೀಯ ಪಕ್ಷಗಳಲ್ಲಿ ಎಲ್ಲ ಜಾತಿಗಳು ಇದ್ದಾವೆ. ಅವರವರ ನಾಯಕತ್ವದಲ್ಲಿ ಅವರವರ ಮಾಡುವಂಥ ಕೆಲಸಗಳ ಮೇಲೆ ಅವರವರ ಹಿಂದೆ ರಾಜಕಾರಣದಲ್ಲಿ ಅವರವ್ರು ಬೆಳ್ಕೊಂಡು ಹೋಗ್ತಾ ಇದ್ದಾರೆ. ದಯಮಾಡಿ ರಾಜಕೀಯ ಮಾಡೋರು ವೈಯಕ್ತಿಕವಾಗಿ ಮಾಡ್ಕೊಳ್ಳಿ. ಯಾವುದೇ ಜಾತಿ ಜಾತಿಗಳ ಸಂಘ ಬಗ್ಗೆ ಘರ್ಷಣೆಯನ್ನ ಮಾಡ್ದೇ ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ ಹೇಳಿ ಕೇಳ್ತಾರೆ.